ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕು ಆಸ್ಪತ್ರೆ ಆವರಣದಲ್ಲಿ ನಿರ್ಮಿಸಿರುವ ವಸತಿ ಗೃಹಗಳನ್ನು ಉದ್ಘಾಟಿಸಿದರು. ಶಾಸಕ ನಿಖಿಲ್ ಕತ್ತಿ ಮತ್ತಿತರರು ಉಪಸ್ಥಿತರಿದ್ದರು.
ಉದ್ಘಾಟನೆ ಹಾಗೂ ಇವೆಲ್ಲವುಗಳನ್ನ ಲೋಕಾರ್ಪಣೆಗೊಳಿಸ್ತಾ ಸಸಿಗೆ ನೀರಿಡಿಸುವುದರ
ಜನಪ್ರಿಯ ಯುವ ಶಾಸಕರಾದಂಥ ನಿಖಿಲನ್ನ.
ಆಗಮಿಸುವ ಈ ಮಾರ್ಗವನ್ನು ತಾವೆಲ್ಲ ಸ್ವಲ್ಪ ಅನುವು ಮಾಡಿ ಹತನೂರಿ ಮೇಡಮ್ ಅವರು ಜೊತೆಗೆ.
ಬಳಿಕ ಸುದ್ದಿಗಾರರೊಂದಿಗೆ ಸಚಿವ ದಿನೇಶ್ ಗುಂಡೂರಾವ್, ನಮ್ಮ ಕ್ಲಿನಿಕ್ನಲ್ಲಿ ವೈದ್ಯರ ಕೊರತೆ ತಮ್ಮ ಗಮನಕ್ಕೆ ಬಂದಿದೆ.
ಈಗ ಅವರಿಗೆ ಈ ಸಲ ನಾವು ಕೌನ್ಸಿಲಿಂಗ್ ಪ್ರಾರಂಭ ಮಾಡಿದ್ದೇವೆ.
ಗುತ್ತಿಗೆ ಆಧಾರದ ಮೇಲೆ ಕೆಲಸ ನಿರ್ವಹಿಸಲು ವೈದ್ಯರು ನಿರಾಸಕ್ತಿ ತೋರುತ್ತಿದ್ದು, ವೇತನವನ್ನು 60ರಿಂದ 75 ಸಾವಿರ ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ.
ನಮ್ಮಲ್ಲಿ ಈಗಾಗಲೇ 4,000 ಜನ ರಿಜಿಸ್ಟರ್ ಆಗಿದ್ದಾರೆ. ಅದರಿಂದ ಖಂಡಿತವಾಗ್ಲೂ ಅದರ ಮುಖಾಂತರ ಈಗ ಎಲ್ಲ ಹುದ್ದೆಗಳು ಭರ್ತಿ ಆಗುತ್ತೆ ಅಂತ ವಿಶ್ವಾಸ ಇದೆ.
ಆದರೂ ವೈದ್ಯರು ಬರದೇ ಇದ್ದರೆ ಎಂಬಿಬಿಎಸ್ ಪದವೀಧರರ ಕಡ್ಡಾಯ ಸೇವೆ ಸೌಲಭ್ಯದಡಿ ನೋಂದಾಯಿತ ವೈದ್ಯರನ್ನು ನಮ್ಮ ಕ್ಲಿನಿಕ್ಗಳಿಗೆ ನಿಯೋಜಿಸಲಾಗುವುದು ಎಂದರು.
ಈಗ ನಾವು ಹೊಸ ವ್ಯವಸ್ಥೆ ತಗೊಂಡ್ಬಂದಿದ್ದೀವಿ, ಅಟೆಂಡೆನ್ಸ್
ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರು, ನರ್ಸ್ಗಳು, ತಂತ್ರಜ್ಞರ ಹಾಜರಾತಿ ನಿಗಾವಣೆಗೆ ಹೊಸ ತಂತ್ರಾಂಶವನ್ನು ಬಳಕೆ ಮಾಡಲಾಗುತ್ತಿದೆ. ಮೊಬೈಲ್ನಲ್ಲಿ ಮುಖ ಗುರುತಿಸುವಿಕೆ ಹಾಗೂ ಸ್ಥಳ ಖಚಿತತೆಯನ್ನು ದೃಢೀಕರಿಸಬಹುದು. ನೂತನ ವ್ಯವಸ್ಥೆಯಡಿ ಶೇ. 90ಕ್ಕಿಂತ ಹೆಚ್ಚು ಮಂದಿ ನೋಂದಣಿಯಾಗಿದ್ದಾರೆ ಎಂದರು.
ಫೇಸ್
ಇಲಾಖೆಯಲ್ಲಿ ಬಳಕೆಯಾಗದೆ ಶೇ. 3ರಿಂದ 4ರಷ್ಟು ಔಷಧಿಗಳು ಅವಧಿ ಮೀರಿ ಉಳಿಯುತ್ತವೆ. ಅವುಗಳನ್ನು ಬಳಕೆ ಮಾಡದೆ ವೈಜ್ಞಾನಿಕ ವಿಲೇವಾರಿಗೆ ಉಗ್ರಾಣದಲ್ಲಿ ದಾಸ್ತಾನಿರಿಸಲಾಗುತ್ತದೆ ಎಂದು ಸ್ಪಷ್ಟಪಡಿಸಿದರು.
ರೆಕಗ್ನಿಷನ್ ಮಾಡಿಕೊಂಡು ರಿಜಿಸ್ಟರ್ ಆಗಬೇಕು ಅಟೆಂಡೆನ್ಸ್. ಈಗ ಹೊಸ ಸಿಸ್ಟಮ್ ತೊಗೊಂಬಂದಿದ್ದೀವಿ. 90% ಜನ ಈಗಾಗಲೇ ರಿಜಿಸ್ಟರ್ ಆಗಿದ್ದಾರೆ, ಇನ್ನು 10% ಜನ ಮಾತ್ರ ಬಾಕಿ. ಈಗ ಅದನ್ನು ಅದ್ರ ಮುಖಾಂತರ ನಾವು ಅಟೆಂಡೆನ್ಸನ್ನು ನಾವು ಮಾನಿಟರ್ ಮಾಡೋಕ್ಕೆ ಶುರು ಮಾಡ್ತೀವಿ. ಈಗ ಬರೀ ವೈದ್ಯರು ಒಬ್ಬರೇ ಇಲ್ಲ, ವೈದ್ಯರು, ನರ್ಸು, ಟೆಕ್ನಿಷಿಯನ್ನು ಎಲ್ಲರೂ ಕೂಡ ಅಟೆಂಡೆನ್ಸ್ ಮಾರ್ಕ್ ಆಗಬೇಕು. ಅದಕ್ಕೆ ಸಾಫ್ಟ್ವೇರೇ ಮಾಡಿಬಿಟ್ಟಿದ್ದೀವಿ. ಅವ್ರ ಮೊಬೈಲ್ ಮುಖಾಂತರನೇ ಅವರು ಆ್ಯಪ್ ಮುಖಾಂತರ ಅಟೆಂಡೆನ್ಸನ್ನು ಮಾರ್ಕ್ ಮಾಡಬೇಕು. ನೋಡಿ, ಎಲ್ಲ ನಮ್ಮಲ್ಲಿರುವಂಥ ಪ್ರತಿ ವರ್ಷ.